ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡು ನೀವೆಲ್ಲರೂ ನೋಡಿರ್ತೀರ ಆಯಿತಾ. ಎಪಿಸೋಡಿಂದು ರಿವ್ಯೂನ ನಾನು ನಾಳೆ ಮಾಡ್ತೀನಿ. ಬಟ್ ನಾನು ಏನು ಎಕ್ಸ್ಪೆಕ್ಟ್ ಮಾಡಿದ್ದೆ ನಿಮ್ಮೆಲ್ಲರಿಗೂ ಗೊತ್ತು, ನಾನು ಅದ್ರ ಬಗ್ಗೆ ವಿಡಿಯೋ ಕೂಡ ಮಾಡಿದ್ದೆ. ಈ ವೀಕು ಅಂದರೆ ಈ ಶನಿವಾರ ಏನಿದೆ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗಬೇಕು ಅನ್ನೋದನ್ನು ನಾನು ಕರೆಕ್ಟಾಗಿ ಮೆನ್ಷನ್ ಮಾಡಿ ಕೂಡ ಹೇಳಿದ್ದೆ. ತುಂಬ ಜನ ಅದ್ರ ಕೆಳಗಡೆ ಕಮೆಂಟ್ ಕೂಡ ಮಾಡಿದ್ರಿ, ಇಲ್ಲ ಮೇಡಮ್ ರಾಶಿಕ್ಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ, ನೀವೇನು ಹೇಳ್ತಾ ಇದ್ದೀರಾ ಬಿಡಿ, ಸಿಕ್ಕಲ್ಲ ಬಿಡಿ ಅಂತೆಲ್ಲ ತುಂಬ ಹೇಳ್ತಾ ಇದ್ರಿ. ನನಗೆ ಒಂದು ಹೋಪ್ ಇರುತ್ತೆ, ನನಗೊಂದು ತಲೆಯಲ್ಲಿ ಒಂದು ಲೆಕ್ಕಾಚಾರ ಇರುತ್ತೆ. ಯಾಕೆಂದರೆ ನಾನು ಬಿಗ್ ಬಾಸ್ನ ತುಂಬ ವರ್ಷದಿಂದ ನೋಡಿರೋದ್ರಿಂದ ನನಗೊಂದು ಲೆಕ್ಕಾಚಾರ ಇತ್ತು. ನಾನು ಅದರಂತೆ ವಿಡಿಯೋ ಮಾಡಿದ್ದೆ, ಹೇಳಿ ಪಾಯಿಂಟ್ಸ್ ಕೂಡ ಹೇಳಿದ್ದೆ ಯಾಕೆ ಕಿಚ್ಚನ ಚಪ್ಪಾಳೆ ರಕ್ಷಿತನಿಗೆ ಸಿಗುತ್ತೆ ಅನ್ನೋದನ್ನು ಪಾಯಿಂಟ್ ಕೂಡ ನಿಮಗೆ ಹೇಳಿದ್ದೆ ನಾನು. ಬೇಕಾದರೆ ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ನಾನು ಈ ವಿಡಿಯೋ ಕೆಳಗಡೆ ಟ್ಯಾಗ್ ಮಾಡ್ತೀನಿ, ಖಂಡಿತವಾಗ್ಲೂ ನೋಡಿ. ಯಾಕೆಂದರೆ ನಾನು ಪಾಯಿಂಟ್ಸನ್ನು ಕರೆಕ್ಟಾಗಿ ಹೇಳಿದ್ದೆ, ರಕ್ಷಿತನಿಗೆ ಈ ವೀಕು ಕಿಚ್ಚನ ಚಪ್ಪಾಳೆ ಸಿಗಬೇಕು, ಸಿಗುತ್ತೆ ಅನ್ನೋ ಭರವಸೆ ನನಗಿದೆ ಅಂತ. ಕಾರಣ ಏನು ಗೊತ್ತಾ, ಸ್ಯಾಟರ್ಡೆ ಸಂಡೇ ಎಪಿಸೋಡಲ್ಲಿ ಏನೆಲ್ಲ ಆಯಿತು ಹೋದ್ವಾರ ನಿಮ್ಮೆಲ್ಲರಿಗೂ ಗೊತ್ತಿದೆ. ನಿಜವಾಗ್ಲೂ ರಕ್ಷಿತನ ಜಾಗದಲ್ಲಿ ಬೇರೆ ಯಾರಿದ್ದಿದ್ರೂ ಕೂಡ ಕುಗ್ಗೋಗಿರೋರು, ಒಂಥರ ತುಂಬ ಡಲ್ ಆಗಿರೋರು. ಬಟ್ ಅಕ್ಸೆಪ್ಟೆನ್ಸ್ ಇದೆಯಲ್ಲ, ಅಕ್ಸೆಪ್ಟ್ ಮಾಡ್ಕೊಳೋದು ಅಂದರೆ ಹೌದು ನಾನೇನೋ ತಪ್ಪು ಮಾಡಿದ್ದೀನಿ, ಸುದೀಪ್ ಸರ್ ಅವ್ರು ಬೈದಿದ್ದಾರೆ, it's okay, no problem, ಅವರು ದೊಡ್ಡವರು, ಅವ್ರು ನಮ್ಗೇನಾದರೂ ಒಂದು ಹೇಳಿದ್ದಾರೆ ಅಂದರೆ ಅದು ಬುದ್ಧಿವಾದ ಅಂತ ತಿಳ್ಕೊಂಡ್ಲಲ್ವ ರಕ್ಷಿತಾ, ಅದು ರಕ್ಷಿತನ ಮೆಚುರಿಟಿ. ಮಂಡೇ ಆಯಿತಾ, ಸಂಡೇ ಮುಗ್ದೋಯ್ತು, ಮಂಡೇಯಿಂದ ಶುಕ್ರವಾರ ತನಕ ಆಯಿತಾ ಆ ಹುಡುಗಿ ಸತತವಾಗಿ ಆಯಿತಾ ಅವಳು ಬೆಸ್ಟ್ ನಾವು ಕೊಟ್ಟಿದ್ದಾಳೆ. ಸೋಮವಾರ ನಿಮ್ಮೆಲ್ಲರಿಗೂ ಗೊತ್ತು, ಯಾರ ಟೀಮ್ ಆಯಿತು, ಯಾರೂ ಕರೀಲಿಲ್ಲ ರಕ್ಷಿತನ, ಗಿಲ್ಲಿ ನಟ ಕರೀಲಿಲ್ಲ. ಆದರೂ ಕೂಡ ಅಶ್ವಿನಿ ಗೌಡನಿಗೂ ರಕ್ಷಿತನಿಗೂ ಎಷ್ಟು ವೈಮನಸ್ಸಿತ್ತು ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು. ಬಟ್ ಅಶ್ವಿನಿ ಗೌಡ ಕರೆದ ತಕ್ಷಣವೇ ಒಂದು ಮಾತು ಕೂಡ ಆಡದೆ ರಕ್ಷಿತಾ ಒಪ್ಕೊಂಡು ಅವರ ಟೀಮು ಗೆಲ್ಲೋಕೆ ಕಾರಣ ಆದ್ಲು ರಕ್ಷಿತಾ. ಇಡೀ ವೀಕು ಆಯಿತಾ ಏನು ಗೇಮಲ್ಲಿದ್ದಾಗ ಅಶ್ವಿನಿ ಗೌಡ ಹೇಳ್ದಂಗೆ ಕೇಳೋದು, ಮತ್ತು ಇಡೀ ಮನೆಯವ್ರ ಜೊತೆ ಹೊಂದ್ಕೊಂಡ್ಲು. ಆಮೇಲೆ ಇಡೀ ಮನೆ ಅಡುಗೆ ಮನೆ ಜವಾಬ್ದಾರಿನ ಹೊತ್ಕೊಂಡ್ಲು, ಅಡುಗೆ ಮಾಡೋದ್ರಿಂದ ಹಿಡಿದು ಪಾತ್ರೆ ತೊಳೆಯೋದ್ರಿಂದ ಹಿಡಿದು ಎಲ್ಲ. ಆಮೇಲೆ ಮಂಗಳವಾರ ಏನು ನಾಮಿನೇಷನ್ ನಡೆಯುತ್ತೆ, ಆ ನಾಮಿನೇಷನ್ ನಡಿಬೇಕಾದ್ರೆ ಆಯಿತಾ ನಮ್ಮ ಕ್ಯಾಪ್ಟನ್ ಆದ ರಘು ಅವರು ನನಗೆ ರಕ್ಷಿತನ ಮೇಲೆ ಅಸಮಾಧಾನ ಇದೆ, ನನ್ನನ್ನು ಅವಳು ನಾಮಿನೇಟ್ ಮಾಡಿದ್ಲು, ಹಾಗಾಗಿ ನನಗೆ ಅದು ಇಷ್ಟ ಆಗಲಿಲ್ಲ, ಹಾಗಾಗಿ ನಾನು ನಾಮಿನೇಟ್ ಮಾಡ್ತಿದ್ದೀನಿ ಅಂತ ಡೈರೆಕ್ಟ್ ನಾಮಿನೇಷನ್ನಲ್ಲಿ ಅವಳನ್ನ ನಾಮಿನೇಟ್ ಮಾಡಿದರು. ಒಂದು ಮಾತನ್ನು ಕೂಡ ರಘು ಅವರಿಗೆ ನೀವು ಯಾಕೆ ಹಿಂಗೆ ಮಾಡಿದ್ರಿ, ನನ್ನ ಮೇಲೆ ಸೇಡ್ ತೀರಿಸ್ಕೊಂಡ್ರ ರಘು ಸರ್ ಅಂತ ಒಂದು ಮಾತು ಕೇಳಿಲ್ಲ. It's okay sir, ನಂದು ಏನೋ ತಪ್ಪಿತ್ತಂತ ಕಾಣುತ್ತೆ, it's okay sir ಅಂತೇಳಿ ಅದನ್ನು ಮೈಂಡಿಗೆ ತಗೊಂಡಂಗೆ ಗೇಮ್ ಆಡಿದ್ಲು ಆಯಿತಾ. ಗಿಲ್ಲಿಯವ್ರ ಟೀಮಿಗೆ ಹೋದ್ಲು, ಅಲ್ಲೂ ಕೂಡ ಗೇಮ್ ವಿನ್ ಆದ್ಲು. ಅದಲ್ಲದೆ ಅಶ್ವಿನಿ ಗೌಡರ ವಿಷಯದಲ್ಲಿ ರಘು ಸರ್ ನೀವು ಒಂದು ಸ್ವಲ್ಪ ತಪ್ಪು ಮಾಡಿದ್ರಿ, ಒಂದು ಸ್ವಲ್ಪ ಈ ವರ್ಡ್ ಮಾತಾಡಬಾರ್ದಿತ್ತು ಅಂತ ಹೇಳಿದ್ಲು. ಗಿಲ್ಲಿ ನಟನಿಗೂ ಕೂಡ ಹೇಳಿದ್ಲು, ನೀವು ಅಶ್ವಿನಿ ಗೌಡರಿಗೆ ಸಾರಿ ಕೇಳಿ ಅಂತ. ಆಮೇಲೆ ಯಾವಾಗ ಅಶ್ವಿನಿ ಗೌಡ ಊಟ ಬಿಡ್ತಾರೆ ಆವಾಗ ಕೂಡ ರಘು ಅವ್ರಿಗೆ ಹೇಳ್ತಾಳೆ, ಹೋಗಿ ಕರೀರಿ ಊಟಕ್ಕೆ, ಊಟ ಮಾಡಲಿ ಅಂತ. ಆಮೇಲೆ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಇಡೀ ವೀಕು ರಕ್ಷಿತ ನಡೆದುಕೊಳ್ಳುವ ರೀತಿಗೆ, ಅಂದರೆ ರಕ್ಷಿತ ನಡೆದುಕೊಂಡಂಥ ರೀತಿಗೆ ಖಂಡಿತವಾಗ್ಲೂ ಅಶ್ವಿನಿ ಗೌಡಗೆ ಈ ವಾರ ಕಿಚ್ಚನ ಚಪ್ಪಾಳೆ ಸಿಗುತ್ತೆ ಅಂತ ನನಗೊಂದು ಪ್ರಾಮಿಸ್ ಇತ್ತು, ನನಗೊಂದು ಭರವಸೆ ಇತ್ತು. ಹಾಗಾಗಿ ನಾನು ಫಸ್ಟೇ ವಿಡಿಯೋ ಮಾಡಿದ್ದೆ. ಅಲ್ಲದೆ ನನಗೇನು ಇನ್ನೊಂದೇನು ಗೊತ್ತಾ, ನನಗೆ ಏನಾದರೂ ಹೇಳ್ಬೇಕು ಅಂದ್ಕೊಂಡ್ರೆ ಖಂಡಿತವಾಗ್ಲೂ ನಾನು ಓಪನ್ನಾಗಿ ಹೇಳ್ಬಿಡ್ತೀನಿ. ಆಮೇಲೆ ನನಗೊಂದು ಅನಲೈಸ್ ಇದೆ ನನಗೆ, ಆಯಿತಾ. ರಕ್ಷಿತನಿಗೆ ಕಿಚ್ಚನ ಚಪ್ಪಾಳೆ ಈ ವೀಕ್ ಸಿಗುತ್ತೆ ಅನ್ನೋದು ನನಗೊಂದು ಮುನ್ಸೂಚನೆ ಇತ್ತು. ಹಾಗಾಗಿ ನಾನು ವಿಡಿಯೋ ಮಾಡಿ ಹೇಳಿದೆ, ರಕ್ಷಿತನಿಗೆ 100% ಈ ವಾರ ಕಿಚ್ಚನ ಚಪ್ಪಾಳೆ ಸಿಗಬೇಕು, ಸಿಕ್ಕಿದ್ರೆ ತುಂಬ ಒಳ್ಳೆಯದು. ಸರ್, ನೀವು ಯಾರ್ಯಾರಿಗೋ ಚಪ್ಪಾಳೆ ಕೊಡ್ತೀರಾ, ರಕ್ಷಿತನಿಗೆ ಒಂದು ಚಪ್ಪಾಳೆ ಕೊಡಿ ಅಂದರೆ ಅವಳು ಡಿಸರ್ವ್, ಈ ವಾರ ತುಂಬ ಕಷ್ಟಪಟ್ಟಿದ್ದಾಳೆ ಅನ್ನೋದನ್ನು ಕೂಡ ಹೇಳಿದ್ದೆ. ತುಂಬ ಜನ ರಕ್ಷಿತನ ಫ್ಯಾನ್ಸು ಬೇಜಾರು ಮಾಡ್ಕೊಂಡಿದ್ರು. ಬೆಳಿಗ್ಗೆ ಕೆಲವೊಂದು ನ್ಯೂಸು ನೋಡಿಬಿಟ್ಟು, ಮೇಡಮ್ ಇಲ್ಲ ಮೇಡಮ್ ರಕ್ಷಿತಗೆ ಸಿಗಲ್ಲ, ರಾಶಿಕನಿಗೆ ಸಿಕ್ಕಿದೆಯಂತೆ, ಛೇ ಹಂಗಾದ್ರೆ ನಮ್ಮ ರಕ್ಷಿತನಿಗೆ ಕಿಚ್ಚನ ಚಪ್ಪಾಳೆ ಸಿಗದೇ ಇಲ್ವಾ ಅಂತೇಳಿ ತುಂಬ ಬೇಜಾರು ಮಾಡ್ಕೊಂಡಿದ್ರು. ಬಟ್ಟು ಯಾರಿಗೆ ಯಾರಿಗೆಲ್ಲ ಆಯಿತಾ ರಕ್ಷಿತನಿಗೆ ಎಪಿಸೋಡ್ ನೋಡಿ ಚಪ್ಪಾಳೆ ಸಿಕ್ತು ಅಂತ ಗೊತ್ತಾಯಿತು, ಮತ್ತೆ ಕಮೆಂಟ್ ಮಾಡಿ ಹೇಳ್ತಾ ಇದ್ದಾರೆ, ಮೇಡಮ್ ರಕ್ಷಿತನಿಗೆ ಸಿಕ್ತು ಮೇಡಮ್ ಕಿಚ್ಚನ ಚಪ್ಪಾಳೆ. ಅವ್ರ ಖುಷಿ ನೋಡಿ, ಅವರಿಗೆ ಏನೋ ಒಂದು ಮೆಡಲ್ ಸಿಕ್ಕಿದಂಗೆ. ಅದನ್ನೇ ನಾನು ಹೇಳೋದಲ್ವ, ಪ್ರೀತಿ ಅಂದರೆ ಫ್ಯಾನ್ಸ್ ಪ್ರೀತಿನ ಸಂಪಾದನೆ ಮಾಡೋದು ಅಷ್ಟು ಈಸಿ ಅಲ್ಲ, ಅದು ತುಂಬ ತುಂಬ ಕಷ್ಟ. ಅದನ್ನು ರಕ್ಷಿತ ಸಂಪಾದನೆ ಮಾಡಿದ್ದಾರೆ. ಇಡೀ ಇನ್ಸ್ಟಾಗ್ರಾಮಲ್ಲಿ, ಇಡೀ ಯೂಟ್ಯೂಬಲ್ಲಿ, ಇಡೀ ಫೇಸ್ಬುಕ್ಕಲ್ಲಿ ರಕ್ಷಿತನಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿರುವ ವಿಷಯ ಎಲ್ಲ ಕಡೆ ರಾರಾಜಿಸ್ತಾ ಇದೆ. ಎಲ್ಲರೂ ಕೂಡ ಸಂಭ್ರಮ ಪಡ್ತಾ ಇದ್ದಾರೆ, ಅಂದರೆ ರಕ್ಷಿತನಿಗೆ ಕಿಚ್ಚನ ಚಪ್ಪಾಳೆ ಸಿಕ್ತು ಅಂತ. ಅಂದರೆ ಒಬ್ಬ ಹುಡುಗಿ ಆಯಿತಾ ಸಮಾಧಾನದಿಂದ ವರ್ತಿಸಿದರೆ, ತಾಳ್ಮೆಯಿಂದ ನಡೆದುಕೊಂಡ್ರೆ, ಅದೇ ರೀತಿ ಯಾರಾದರೂ ನಮಗೆ ಬೈದರೆ ಅದನ್ನು ಬುದ್ಧಿವಂತಿಕೆ, ನಮ್ಮ ಬುದ್ಧಿಗೆ ನಮಗೆ ಹೇಳಿದರೆ, ಇನ್ಯಾರೋ ಬೈದು ನಮಗೆ ಬುದ್ಧಿ ಹೇಳಿದ್ದಾರೆ ಅಂತ ತಿಳ್ಕೊಂಡು ಆಯಿತಾ ಮುಂದೆ ನುಗ್ಗಿದ್ರೆ ನೋಡಿ ಈ ಥರ ಕಿಚ್ಚನ ಚಪ್ಪಾಳೆ ಸಿಗುತ್ತೆ. ಕಿಚ್ಚನ ಚಪ್ಪಾಳೆ ಅಷ್ಟೇ ಅಲ್ಲ, ರಕ್ಷಿತಾ ನನಗೆ ಗೊತ್ತಿರೋ ಪ್ರಕಾರವಾಗಿ ನಾನು ನಿಮಗೆ ಪ್ರಾಮಿಸ್ ಮಾಡಿ ಹೇಳ್ತೀನಿ, ಫಿನಾಲೆ 5 ರಕ್ಷಿತಾ ಕೂಡ ಒಬ್ಳಾಗಿರ್ತಾಳೆ. ಅದೇ ರೀತಿ ಸುದೀಪ್ ಸರ್ ಅವರು ಹಿಡ್ಕೊಳ್ಳುವಂತಹ ಎರಡು ಕೈಯಲ್ಲಿ ಆಯಿತಾ ರಕ್ಷಿತದು ಒಂದಾಗಿರುತ್ತೆ. ಇದನ್ನು ಬೇಕಾದ್ರೆ ನೀವು ಡೈರಿಲಿ ಬರೆದಿಟ್ಕೊಳ್ಳಿ. ನನಗಿರುವಂತಹ ಒಂದು ಗೆಸ್ ಪ್ರಕಾರವಾಗಿ ನಾನು ಹೇಳ್ತಾ ಇದ್ದೀನಿ. ಕಾರಣ ಏನು ಗೊತ್ತಾ, ರಕ್ಷಿತನ ಕನ್ಸಿಸ್ಟೆನ್ಸಿ, ಎಲ್ಲೂ ಕೂಡ ಅವಳು ಸೋಲ್ತಾ ಇಲ್ಲ. ಗೇಮ್ ಆಗಲಿ, ಅದು ವ್ಯಕ್ತಿತ್ವದಲ್ಲಾಗಲಿ, ಅಲ್ಲಿರುವಂಥ ಕಂಟೆಸ್ಟೆಂಟ್ ಜೊತೆ ನಡ್ಕೊಳೋದಾಗಲಿ, ಎಲ್ಲೂ ಕೂಡ ಅವಳು ಸೋಲ್ತಾ ಇಲ್ಲ. ಅವಳನ್ನ ಅವಳು ತಿದ್ದುಕೊಂಡು, ಅವಳನ್ನ ಅವಳು ಮೋಲ್ಡ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದಾಳೆ. ನಿಜವಾಗ್ಲೂ ಈ ಗಿಲ್ಲಿ ನಟ ಹೇಗೆ ಪಾಪ್ಯುಲರೋ, ಆದರೆ ಬಿಗ್ ಬಾಸ್ ಮನೆಗೆ ಬರೋಕ್ಕಿಂತ ಮುಂಚೆ ಗಿಲ್ಲಿ ನಟ ಫೇಮಸ್ಸು, ಈಗಂತೂ ತುಂಬ ಫೇಮಸ್ ಆಗಿದ್ದಾರೆ ಗಿಲ್ಲಿ ನಟ. ಆದರೆ ರಕ್ಷಿತಾ ಯಾವುದೇ ಆಯಿತಾ ಕಲಾವಿದೆ ಅಲ್ಲ, ಯಾವುದೇ TV ಇಂಡಸ್ಟ್ರಿಲಿಲ್ಲ, ಯಾವುದೇ ಸಿನಿಮಾ ಮಾಡಿಲ್ಲ, ಯಾವುದೇ ರಿಯಾಲಿಟಿ ಶೋ ಮಾಡಿಲ್ಲ, ಬರೀ ಯೂಟ್ಯೂಬಲ್ಲಿ ಆಯಿತಾ ಅವಳನ್ನು ಅವಳು ಗುರುತಿಸ್ಕೊಂಡಿದ್ಲು. ಆದರೆ ಅದೇ ಯೂಟ್ಯೂಬು ಇವತ್ತು ನಮ್ಮ ರಕ್ಷಿತನ್ನ ಬಿಗ್ ಬಾಸ್ ಮನೆ ತನಕ ಕಳಿಸಿದೆ. ಹಾಗಾಗಿ ಸೋಷಿಯಲ್ ಮೀಡಿಯಾ ಎಷ್ಟು ಪವರ್ಫುಲ್ ಅನ್ನೋದನ್ನು ರಕ್ಷಿತಾ ತೋರಿಸಿದ್ದಾಳೆ. ಯಾರ್ಯಾರೆಲ್ಲ ಬಿಗ್ ಬಾಸ್ ಮನೆಗೆ ಹೋಗಬೇಕು ಅಂದ್ಕೊಂಡಿದ್ದೀರಾ, ಯೂಟ್ಯೂಬಲ್ಲಿ ನಿಮ್ಮದೇ ಆದ ಒಂದು ಟ್ಯಾಲೆಂಟ್ಗಳನ್ನ ನೀವು ಮಾಡ್ತಾಯಿದ್ದೀರಾ, ಖಂಡಿತವಾಗ್ಲೂ ರಕ್ಷಿತಕ್ಕೆ ಸಿಕ್ಕಂತಹ ಯಶಸ್ಸು ನಿಮ್ಮನ್ನು ಒಂದಿನ ಹುಡ್ಕೊಂಡು ಬರುತ್ತೆ ಅಂತೇಳಿ ನಮ್ಮ ಯುವಕ ಯುವತಿಯರಿಗೆ ಹೇಳ್ತಾ ಇವತ್ತಿನ ಈ ಒಂದು ಆಯಿತಾ ನಮ್ಮ ರಕ್ಷಿತನಿಗೆ ಸಿಕ್ಕಿದಂತಹ ಕಿಚ್ಚನ ಚಪ್ಪಾಳೆಯನ್ನು ನಾವು ಕೂಡ ಸಂಭ್ರಮಿಸೋಣ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.